A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಶಿಕ್ಷಕ ಭಾಗೇಶ್ ಗೋಲಗೇರಿ ಅದ್ಭುತ ಕಲಾವಿದ. ಸಿಂದಗಿ ತಾಲೂಕಿನ ಬಂದಾಳ ಗ್ರಾಮದ ಸರ್ಕಾರಿ ಹಿರಿಯ ಮಾದರಿ ಪ್ರಾಥಮಿಕ ಪಾಠಶಾಲೆಯ ಶಿಕ್ಷಕ, ಕನ್ನಡ ಪಂಡಿತ ಕಲಾವಿದ ಭಾಗೇಶ್ ಗೋಲಗೇರಿ ಗುರುಗಳು ಡಾಕ್ಟರ್ ಪುಟ್ಟರಾಜ ಕವಿ ಗವಾಯಿಗಳು ಅವರೊಂದು ಸುಂದರ ಕಿರುಚಿತ್ರ ಮಾಡುವ ಮೂಲಕ ತಮ್ಮ ಅದ್ಭುತ ಕಲೆ ಸಾರ್ವಜನಿಕವಾಗಿ ಉತ್ತಮ ಸಂದೇಶ ನೀಡಿರುವುದು ಹೆಮ್ಮೆಯ ವಿಷಯವಾಗಿದೆ ಅಂತ ಶಿಕ್ಷಕ, ಮಕ್ಕಳ ಸಾಹಿತಿ ಬಸವರಾಜ ಅಗಸರ್ ಅವರು ಅಭಿನಂದಿಸಿದರು.
ನಾನು ನಿನ್ನ ಹಾಂಗ ಒಬ್ಬ ಕುರುಡನ ಅದೀನಿ. ಎತ್ತಾಗ ಹೊಳ್ಳಾಡಿ ಹ್ಯಾಂಗ್ ತಿಪ್ಪರ್ಲಾಗ ಹೊಡೆದ್ರು ಏನೂ ಕಾಣಂಗಿಲ್ಲ. ಹ್ಮ್ ಕತ್ತಲದಾಗ ಕತ್ತಲಾದವ್ರು ನಾವು. ಕಾಲ ತುಂಬಾ ಬದಲಾಗಿರ್ಬೋದು, ಪ್ರೇಕ್ಷಕ ಹೊಸ್ತನದ ಬೆನ್ನು ಹತ್ತಿರ್ಬೋದು, ಆದ್ರ ಲಾಭ ಸಿಗ್ತೈತಿ ಅಂತ ಏನ್ ಬೇಕಾದ್ರೂ ಮಾಡಿದ್ರೆ ನಡೆಯಂಗಿಲ್ಲ. ಕಲಾವಿದನಿಗೆ ಮಾತಿನ ಮೇಲೆ ಬಹಳ ಹಿಡ್ತಾ ಇರ್ಬೇಕು. ಕವಿ ಕವಿ ಬರ್ದ ಹಂಗ್ ಮಾತಾಡ್ಬೇಕು. ಪ್ರೇಕ್ಷಕರ ಮನಸ್ಸು ಗೆಲ್ಲೋದು ಅಷ್ಟು ಸುಲಭ ಅಲ್ಲ. ನಾಟಕ ಆಗ್ಲಿ, ಸಿನಿಮಾ ಆಗ್ಲಿ, ನೀವು ಹ್ಯಾಂಗ್ ಕೊಡ್ತಿರೋ ಜನ ಹ್ಯಾಂಗ್ ತಗೋತಾರ. ಆದ್ರೆ ಕೊಡೋರು ಸ್ವಲ್ಪ ಯೋಚನೆ ಮಾಡ್ಕೊಡ್ಬೇಕು. ಹ್ಮ್ ನಮ್ಮ ಮಣ್ಣಿನ ಗುಣಧರ್ಮ, ನಮ್ಮ ನಾಡಿನ ಸಂಸ್ಕೃತಿ ಎಲ್ಲ ಮರೆತ್ರೆ ಹ್ಯಾಂಗ್?